ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಅಂತೂ ಇಂತೂ ಇದರಲ್ಲಿ ಡಿಸೈಡ್ ಆಗೋಯ್ತು. ನಮ್ಮ RCB home ground ಒಂಚೂರು ಅಡ್ವಾಂಟೇಜ್ ಇಲ್ಲ, ಅಂದರೆ ಅವೇ ಅಂತೂ ಸಿಕ್ಕಾಪಟ್ಟೆ ಅಡ್ವಾಂಟೇಜ್. 4 of 4 ನಮ್ಮ RCB ಹೊಡೀತು ಅಂತಲೇ ಹೇಳ್ಬೋದಾಗಿದೆ ಅವೇಯಲ್ಲಿ. ಇದರಿಂದ ನಮ್ಮ RCB best of the ಬೆಸ್ಟ್ನ performance ಈ ಸೀಸನಲ್ಲಿ ತೋರಿಸ್ತಾ ಇರೋದು. ಯಾಕೆ ಅವೇ ನಮಗೆ ಬೆಸ್ಟ್ ಆಗ್ತದೆ, ನಮಗೆ ಹೋಮ್ ಸಿಕ್ಕಾಪಟ್ಟೆ ವೀಕ್ನೆಸ್ ಆಗ್ತದೆ ನಮ್ಮ RCBಗೆ ಅಂತ. ನಮ್ಮ RCB ಅಂತೂ ಬೆಸ್ಟಾಗಿ ರಾಯಲ್ಸ್ ಮೇಲೆ ವಿನ್ ಆಯಿತು ನಮ್ಮ RCB. ಅದು ಕೂಡ 15 ಬಾಲ್ ಇರಬೇಕು, 2 ಓವರ್ ಇರಬೇಕಾದ್ರೆ ನಮ್ಮ RCB win ಆಗಿ ಇವಾಗ ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 3ಗೆ ಬಂದು ನಿಂತ್ಕೊಂಡಿದೆ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಲ್ಲಿ ಮೇನ್ ಆಗಿ ಟಾಸ್ ಕಡೆಯಿಂದ ಹೋಗೋದಾದ್ರೆ ಎಷ್ಟು ಟಾಸ್ ಅಂತ ರಜತ್ ಪಾಟೀದಾರ್ ಅವರು ಇಲ್ಲಾದರೂ ವಿನ್ ಆದರು. ಹೋಮಲ್ಲಿ ಸಿಕ್ಕಾಪಟ್ಟೆ ಒಂದು ಟಾಸ್ ಕೂಡ ವಿನ್ ಆಗಲಿಲ್ಲ ಅಂತೂ ಅವೇ ಅಂತೂ ರಜತ್ ಪಾಟೀದಾರ್ ವಿನ್ ಹಾಕೊಂಡು ತಾವು ಡಿಸೈಡ್ ಟು ಬೋಲ್ ಫಸ್ಟ್ ಅಂತ ಹೇಳ್ಕೊಂಡು ಬೌಲಿಂಗ್ ಬಂದಂಥ ನಮ್ಮ RCB ಸಿಕ್ಕಾಪಟ್ಟೆ ಪುವರ್ ಪರ್ಫಾರ್ಮೆನ್ಸ್. ನಮ್ಮ RCB fielding collapse ಸಿಕ್ಕಾಪಟ್ಟೆ ಆಗ್ತಿದೆ. ರಾಜಸ್ಥಾನ್ ರಾಯಲ್ಸ್ ಕೂಡ ಅಷ್ಟೇ, ನಮ್ಮ RCB ಕಡೆನೂ ಅಷ್ಟೇ. ಅಲ್ಲಿ ಸಂಜು ಸ್ಯಾಮ್ಸನ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಓಪನಿಂಗ್ ಬರ್ತಾರೆ. ಜೈಸ್ವಾಲ್ ಅವರಂತೂ ಪಿನ್ ಟು ಪಿನ್ ಇವತ್ತಂತೂ ಸಬ್ಲೆನ್ಸ್ ಫಾರ್ಮಲ್ಲಿ ಕಾಣಿಸ್ಕೊಂಡಿರೋದು ಅಂತೂ ಹೌದು. ಜೈಸ್ವಾಲ್ ಅವರು ಆ ರೀತಿ ಸ್ಟೈಲಿಶ್ ಆಗಿ ಕ್ರಿಕೆಟ್ನ ಆಟ ಆಡ್ತಿರೋದು. ಓಪನಿಂಗ್ ಬಂದಂಥವ್ರು ಕೊನೆಯ ತನಕ ಕೂಡ, ಡೆತ್ ಅವರು ಬರೋ ತನಕ ಕೂಡ ವಾಂಚ್ತಾನೆ ಇದ್ರು ನಮ್ಮ RCBಗೆ. ಸ್ಯಾಮ್ಸನ್ ಅವರು ಸಿಕ್ಕಾಪಟ್ಟೆ ಸ್ಟ್ರಗಲ್, ಕ್ಲೀನ್ ಸ್ಟ್ರಗಲ್ ಅಂತ ಇವತ್ತು ಸ್ಯಾಮ್ಸನ್ ಅವ್ರ ಬ್ಯಾಟಿಂದ ಗೊತ್ತಾಗ್ತಿತ್ತು. ಬಾಲ್ ಟು ಬಾಲು ಇಲ್ಲ, ಅದು ನನ್ನ ಪ್ರಕಾರ 85 ಸ್ಟ್ರೈಕ್ ರೇಟಲ್ಲಿ ಆಟ ಆಡ್ತಿದ್ದು ಸ್ಯಾಮ್ಸನ್ ಅವರು. ಅದೇ ಜೈಸ್ವಾಲ್ ಅವರಂತೂ 150 ಸ್ಟ್ರೈಕ್ ರೇಟಲ್ಲಿ ಸಿಕ್ಕಾಪಟ್ಟೆ ಹೆವಿ ಧೂಳು ಏಳಿಸ್ಬಿಟ್ರು ನಮ್ಮ RCB ಕಡೆಗೆ. ನಮ್ಮ RCB ಬೌಲರ್ಸ್ಗಳನ್ನ ಬೆಂಡಿತ್ತಿದ್ದೇ ಇವರು. ಜೈಸ್ವಾಲ್ ಅಂತ ಮತ್ತು ಸ್ಯಾಮ್ಸನ್ ಅವರಿಬ್ಬರು ಕೂಡ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಿರ್ಬೇಕಾದ್ರೆ ಕೃಣಾಲ್ ಪಾಂಡ್ಯ ಅವರು ಬೇಗನೆ ಅರ್ಲಿ ಬ್ರೇಕ್ ಥ್ರೂ ಅಂತ ಕೊಟ್ಟದ್ದು. ಪವರ್ ಪ್ಲೇ ಆದ ನಂತರ ಸ್ಯಾಮ್ಸನ್ ಅವರು ಬೇಗನೆ ಔಟ್ ಆಗೋದು. ಅದರ ನಂತರ ಅಂತೂ ರಿಯಾನ್ ಪರಾಗ್ ಮತ್ತು ಜೈಸ್ವಾಲ್ ಅವರಂತೂ ರುಬ್ಬು ತೀರ್ಬಿಟ್ರು ನಮ್ಮ RCBಗೆ. ಅವರಿಬ್ಬರು ಮೇನ್ ಸ್ಟೈಲಿಶ್ ಆಗಿ ಆಟ ಆಡ್ತಿದ್ದದ್ದು. ಜೈಸ್ವಾಲ್ ಅವ್ರದ್ದು ವಿಕೆಟ್ ಕೂಡ ಒಂದು ಫಿಲ್ ಸಾಲ್ಟ್ ಅವರು ಒಂದು ಕ್ಯಾಚ್ ಬಿಟ್ಟದ್ದು, ದಯಾಲ್ ಅವರು ಒಂದು ಕ್ಯಾಚ್ ಡ್ರಾಪ್ ಮಾಡಿರೋದು, ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಕ್ಯಾಚ್ನ ಡ್ರಾಪ್ ಮಾಡೋದು. ಸಿಕ್ಕಾಪಟ್ಟೆ ಅನ್ನೆಸೆಸರಿ ರನ್ಸ್ಗಳನ್ನ ಲೀಕ್ ಮಾಡಿರೋದು ನಮ್ಮ RCB. ಮತ್ತು ಫೀಲ್ಡಿಂಗ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗಿದೆ ನಮ್ಮ RCB ಇವತ್ತಿನ ಮ್ಯಾಚಸ್ಗಳಲ್ಲಿ ಮಾತಾಡೋದಾದರೆ. ಅಂತೂ ಜೈಸ್ವಾಲ್ ಅವ್ರ ವಿಕೆಟ್ ಆಯಿತು, ರಿಯಾನ್ ಪರಾಗ್ ಅವ್ರ ವಿಕೆಟ್ ಆಯಿತು. ರಿಯಾನ್ ಪರಾಗ್ ಅವರು ನನ್ನ ಪ್ರಕಾರ 20ರಿಂದ 25 ರನ್ ಕಾಂಟ್ರಿಬ್ಯೂಷನ್, ಜೈಸ್ವಾಲ್ ಅವರು 78 ರನ್ ಏನೋ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಜೈಸ್ವಾಲ್ ಅವರು. ಅದು ಕೂಡ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ, 150 ಸ್ಟ್ರೈಕ್ ರೇಟಲ್ಲಿ. ನಮ್ಮ RCB ಕಡೆ ಅಂತ ಹೇಳಿದರೆ ಸುಯಶ್ ಶರ್ಮಾ ಅವರು ಕೊನೆಯಲ್ಲಿ ಒಂದು ವಿಕೆಟ್ನ ಹಾಕಬೇಕಾಗಿತ್ತು, ಅದು ಕೂಡ ಕೊಹ್ಲಿ ಅವರು ಡ್ರಾಪ್ ಮಾಡಿದರು ಕ್ಯಾಚ್ನ. ಅದೇ ಧ್ರುವ್ ಜುರೆಲ್ ಅವ್ರದ್ದು ಒಂದು ಕೊಹ್ಲಿ ಏನು ಡ್ರಾಪ್ ಮಾಡಿದ್ರು 12 ರನ್ ಇರಬೇಕಾದ್ರೆ, ಅದರಿಂದ ಕನ್ವರ್ಟ್ ಹಾಕೊಂಡು 36 ರನ್ ಅವರೇ ಕೊನೆಯಲ್ಲಿ ಫಿನಿಶ್ ಮಾಡಿರೋದು. ಕೊನೆಯಲ್ಲಿ ಬಿಗ್ ಬಿಗ್ ಹಿಟ್ಟಿಂಗ್ಸ್ಗಳನ್ನು ಜುರೆಲ್ ಅವರೇ ಬ್ಯಾಟಿಂದ ಬಂದಿದ್ದು ಅಂತಲೇ ಹೇಳ್ಬೋದಾಗಿದೆ. ಅದರಿಂದ ಅವರು 173 ರನ್ಸ್ನ ನಮ್ಮ RCB ಟಾರ್ಗೆಟ್ನ ಕೊಟ್ಟಿರೋದು ಅಂತ ಹೌದು. ಆ ರೀತಿ ಬೆಸ್ಟ್ 170+ ರನ್ನ ಟಾರ್ಗೆಟ್ ಕೊಡುವಲ್ಲಿ ಜುರೆಲ್ ಅವರ ಬ್ಯಾಟಿಂಗೇ ಮೇನ್ ಕಾಂಟ್ರಿಬ್ಯೂಷನ್ ಆಯಿತು.
ನಮ್ಮ RCB ಕಡೆ ಅಂತ ಬಂದರೆ ಎಕಾನಮಿಕಲ್ ಹಾಕೊಂಡು ಭುವನೇಶ್ವರ್ ಕುಮಾರ್ ಒಂದಿದ್ದದ್ದು ಬಿಟ್ಟರೆ ಜಾಶ್ ಹೇಜಲ್ವುಡ್ ಅವ್ರದ್ದು 15 ಓವರ್ ಬಂದ ತಕ್ಷಣವೇ ವಾಂಚೋದು, ಒಂದು ಸಿಕ್ಸು ಒಂದು ಬೌಂಡ್ರಿ ಆದಮೇಲೆ ಸಿಂಗಲ್ ಡಾಟ್ ಬಾಲ್ಸ್ಗಳು. ಭುವನೇಶ್ವರ್ ಕುಮಾರ್ ಅವರು ಬೆಸ್ಟ್ ಬೌಲಿಂಗ್ನ ಮಾಡಿದ್ದು. ಯಶ್ ದಯಾಲ್ ಅವ್ರಿಗೆ ಸ್ವಲ್ಪ ಹೊಡೆಸ್ಕೊಂಡಿದ್ದಾರೆ, ಆದರೂ ಕೂಡ ಒಂಥರ ನಮ್ಮ RCB ಬೌಲಿಂಗಲ್ಲಿ ಒಂಥರ ಖಡಕ್ ಹಾಕ್ಕೊಂಡು ಇತ್ತು ಇವತ್ತಿನ ಮ್ಯಾಚಲ್ಲಿ ಬರೋದಾದರೆ. 170+ ರನ್ನ ಟಾರ್ಗೆಟ್ ಹೊಡೆದಂಥ ನಮ್ಮ RCBಲಂತೂ ಫಸ್ಟ್ ಓಪನರ್ಸ್ಗಳಿಗೆ ಧಾಮ್ ಧೂಮ್ ಅಂತ ಮುಗಿಸಿಬಿಡೋದು. ಫಿಲ್ ಸಾಲ್ಟ್ ಅವರಂತೂ ಒಂದು ಫಸ್ಟ್ ಓವರು ಜೋಫರ್ ಆರ್ಚರ್ದು ಬಂದ ಬಾಲ್ ಯಾವ ರೀತಿ ಬತ್ತೋ ಅದೇ ರೀತಿಯಾಗಿ ಫಾಸ್ಟ್ ಬೌಂಡ್ರಿ ಸಿಕ್ಸಸ್ಗಳಿಗೆ ಡಾಮಿನೇಟ್ ಮಾಡ್ತಿರೋದು ಫಿಲ್ ಸಾಲ್ಟ್ ಅವರು. ಆ ರೀತಿ ಬೆಸ್ಟ್ ಹಿಟ್ಟಿಂಗ್ನ ಸಾಲ್ಟ್ ಅವರು ತೋರಿಸ್ತಾ ಇರೋದು. ಪ್ರತಿ ಈ ಬಾರಿ IPL ಸೀಸನ್ನಲ್ಲಂತೂ ವೆರಿ ಫಸ್ಟ್ ಗೇಮಿಂದ ಕೂಡ ಇಲ್ಲಿಯವರೆಗೂ ಕೂಡ ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿನ ಫಿಲ್ ಸಾಲ್ಟ್ ಅವರು ತಮ್ಮ ಓಪನಿಂಗ್ ಸ್ಥಾನದಲ್ಲಿ ಒಳ್ಳೆ ಕಾಂಟ್ರಿಬ್ಯೂಷನ್ನ ಕೊಡ್ತಾರೆ ನಮ್ಮ RCB. ಇವರಿಂದನೇ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಇವತ್ತು ಸಿಕ್ಕಾಪಟ್ಟೆ ಲೋ ಇತ್ತು ಪಿಚ್ಚು, ಅಂದರೆ ಸಿಕ್ಕಾಪಟ್ಟೆ ನಿಂತ್ಕೊಂಡು ಬರೋದು ಮತ್ತು ಲೋ ಬೌನ್ಸ್ ಆಗ್ತಾ ಇರೋದು ಸಿಕ್ಕಾಪಟ್ಟೆ ಕ್ರಿಟಿಕಲ್ ಅಂತೂ ಇತ್ತು ಬ್ಯಾಟರ್ಸ್ಗಳಿಗೆ. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಕೊನೆ ತನಕ ಕೂಡ ನಿಂತ್ಕೊಂಡು ಆಟ ಆಡ್ತಿದ್ದದ್ದು. ಇಲ್ದಿದ್ರೆ ಮೊದಲೇದಾಗಿ ಹಿಟ್ಟಿಂಗ್ನ ಮಾಡ್ತಿದ್ರು ನಮ್ಮ ಚಿನ್ನಸ್ವಾಮಿ ಅಂತ ಸ್ಟೇಡಿಯಂ. ಆದರೆ ಫಿಲ್ ಸಾಲ್ಟ್ ಅವರ ಹತ್ರ ತಾಕತ್ತಿತ್ತು, ಹೌದು, ಅವರು ಒಳ್ಳೆ ಹಿಟ್ಟಿಂಗ್ನ ಮಾಡಿದರು. ಏನು ತೀಕ್ಷಣ ಆರ್ಚರ್ಗಂತೂ ರುಬ್ಬು ತೀರ್ಬಿಟ್ರು ಫಿಲ್ ಸಾಲ್ಟ್ ಅವರು. ಆ ರೀತಿ ಒಂದೇ ಓವರ್ಗೆ 20, 22 ರನ್ನು, 15 ಅಂದರೆ ಅವ್ರು ಹಾಕೊಡೋದು ಹಾಗೆ ಅದೇ ರೀತಿಯಾಗಿ ಶಾರ್ಟ್ ಬಾಲ್ನ ಹಾಕೊಡ್ತಾರೆ, ಬೌನ್ಸ್ ಬಾಲ್ನ ಅದೇ ರೀತಿಯಾಗಿ ಅಷ್ಟೇ ಸ್ಟೈಲಿಶ್ ಆಗಿ ಫಿಲ್ ಸಾಲ್ಟ್ ಅವರು ಕವರ್ ಕೂಡ ಮಾಡ್ತಿದ್ರು ಸಿಕ್ಸ್ ಕಡೆಗೆ. ಅಷ್ಟು ಸ್ಟೈಲಿಶ್ ಆಗಿ ಫಿಲ್ ಸಾಲ್ಟ್ ಅವರು ಬ್ಯಾಟಿಂಗ್ನ ಆಟ ಆಡ್ತಿರೋದಂತೂ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಯಿತು ನಮ್ಮ RCBಗೆ. ಅದು ಏನು 60+ ರನ್ಸು ಫಿಲ್ ಸಾಲ್ಟ್ ಅವರು ಹೊಡೆದಿರೋದು ಕೂಡ ಒಂದು, ಅದು ಕೂಡ 200 ಸ್ಟ್ರೈಕ್ ರೇಟ್ ಹತ್ತತ್ರ ಆಟ ಆಡ್ತಿರೋದು, ಒಂದು 80+ ಸ್ಟ್ರೈಕ್ ರೇಟಲ್ಲಿ ಫಿಲ್ ಸಾಲ್ಟ್ ಅವರು. ಇದರಿಂದ ನಮ್ಮ RCB ಈಸಿಯಾಗಿ ವಿನ್ ಆಗಲಿಕ್ಕಾಯಿತು. ನೆಕ್ಸ್ಟಲ್ಲಿ ಫಿಲ್ ಸಾಲ್ಟ್ ಅವರು ವಿಕೆಟ್ ಏನು ಬಿತ್ತು, ಅದರ ನಂತರ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ ಅವ್ರ ಜೋಡಿಯಿಂದ ನಮ್ಮ RCB ಈಸಿಯಾಗಿ ವಿನ್ ಆಯಿತು. ಮತ್ತು 2 ಓವರ್ ವಿನ್ ಆಗಿ ಇರಬೇಕಿದ್ರೆ ನಮ್ಮ RCB ಈಸಿಯಾಗಿ ವಿನ್ ಆಯಿತು ರಾಜಸ್ಥಾನ್ ರಾಯಲ್ಸ್ ಮೇಲೆ. ದೇವದತ್ ಪಡಿಕಲ್ ಅವರು ಕೂಡ ಸಬ್ಲೆನ್ಸ್ ಫಾರ್ಮಲ್ಲಿ ಇರೋದಂತೂ ಹೌದು. ಅವ್ರ ಕಡೆ ಕೂಡ ರಾಜಸ್ಥಾನ್ ರಾಯಲ್ಸ್ ಕಡೆಯೂ ಕೂಡ ಫೀಲ್ಡಿಂಗ್ ಟಾಪ್ ನಾಕಲ್ಲಂತೂ ಇಲ್ಲವೇ ಇಲ್ಲ, ಸಿಕ್ಕಾಪಟ್ಟೆ ಕೊಲೆಪ್ಸ್ ಆಗಿರೋದಂತೂ ಹೌದು ಇವತ್ತಿನ ಮ್ಯಾಚಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಫೀಲ್ಡಿಂಗ್ ಸೆಟ್ಟಿಂಗ್ ಅಂತೂ. ಅರೆ ಸಂಜು ಸ್ಯಾಮ್ಸನ್ಗಂತೂ ತಲೆ ಕೆಟ್ಟೋಗಿದೆ. ಈ ರೀತಿ ರನ್ ಹೊಡೆದ್ರು ಕೂಡ ಯಾವ ರೀತಿ ನಮ್ಮ RCB batting depth ಇದೆ. ಮತ್ತು ಇದ್ದರು ರಜತ್ ಪಾಟೀದಾರ್ ಇದ್ದರು, ಜಿತೇಶ್ ಶರ್ಮಾ ಇದ್ದರು, ಲಿವಿಂಗ್ ಸ್ಟೋನ್ ಇದ್ದರು, ಟಿಮ್ ಡೇವಿಡ್ ಇದ್ದರು, ಕೃಣಾಲ್ ಪಾಂಡ್ಯ, ಒಂಥರ ಬ್ಯಾಟಿಂಗ್ ಲೈನಪ್ ಸಿಕ್ಕಾಪಟ್ಟೆ ಸಾಲಿಡ್ ಇತ್ತು ನಮ್ಮ RCBದು. ಆದರೂ ಕೂಡ ಒಂದೇ ವಿಕೆಟ್ ಅಂದರೆ 9 ವಿಕೆಟ್ಸ್ನ ನಮ್ಮ RCB ಇವಾಗ ರಾಜಸ್ಥಾನ್ ರಾಯಲ್ಸ್ನ ಮಟ್ಟ ಆಗಿದೆ ಅಂತಲೇ ಹೇಳ್ಬೋದು. ಮೇನ್ ಆಗಿ ಇಲ್ಲಿ ಫಿಲ್ ಸಾಲ್ಟ್ ಅವರ ಬರ್ಜರ್ ಪರ್ಫಾರ್ಮೆನ್ಸ್ ನಮ್ಮ RCBಲಿ ಮೇನ್ ಇಂಪ್ಯಾಕ್ಟ್ನ ಬೀರೋದು. ಮತ್ತು ನಮ್ಮ RCBಲಿ ಮೇನ್ ಇಂಪ್ಯಾಕ್ಟ್ ಏನಪ್ಪ ಅಂತ ಹೇಳಿದರೆ ವಿರಾಟ್ ಕೊಹ್ಲಿ ಅವರು ಕೊನೆ ತನಕ ನಿಂತ್ಕೊಂಡು ಆಟ ಆಡಿರೋದು. ಇವಾಗ ನಂಬರ್ 3ಗೆ ಪ್ರಮೋಟ್ ಆಗಿ ನಮ್ಮ RCB points ಟೇಬಲಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಇನ್ನು ಕೂಡ ಮತ್ತೆ ಮ್ಯಾಚಸ್ಗಳಿವೆ. ಇವಾಗ ಪಂಜಾಬ್ ಜೊತೆ ನೆಕ್ಸ್ಟ್ ಮ್ಯಾಚ್ ಇರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಪಂಜಾಬ್ ಜೊತೆ ಮ್ಯಾಚಸ್ ಇದೆ. ಅದೆರಡರಲ್ಲೂ ಕೂಡ ಒಂದು ಚಿನ್ನಸ್ವಾಮಿ ನಮ್ಮ ಹೋಮ್ ಗ್ರೌಂಡು, ಒಂದು ಅವರ ಹೋಮ್ ಗ್ರೌಂಡಲ್ಲಿ ಆಗ್ತಿರೋದು. ನೋಡಿ ಅದ್ರಲ್ಲಿ ಯಾವ ರೀತಿ ನಮ್ಮ RCB win ಆಗುತ್ತೋ ಇಲ್ವೋ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಮ್ಯಾಚ್ ಆಗಿತ್ತು. ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.